ಅಕ್ಟೋಬರ್ 17ರಂದು ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಿಹಳ್ಳಿ ನಿವಾಸಿ 65 ವರ್ಷದ ದೇವರಾಜು ಕಾಣೆಯಾಗಿರುವುದಾಗಿ ಕುಟುಂಬಸ್ಥರು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ದೂರು ದಾಖಲಿಸಿಕೊಂಡ ಗ್ರಾಮಾಂತರ ಪೊಲೀಸರು ಅನುಮಾನಾಸ್ಪದ ವ್ಯಕ್ತಿಗಳನ್ನು ವಿಚಾರಣೆ ನಡೆಸಿ ಕೊನೆಗೆ ಆರೋಪಿಗಳಾದ ರಾಜ್ಕುಮಾರ್ ಮತ್ತು ಅನಿಲ್ ಎಂಬುವವರನ್ನ ವಶಕ್ಕೆ ಪಡೆದು ಕೊಲೆಯ ಬಗ್ಗೆ ಮಾಹಿತಿ ಕಲೆ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಕ್ಟೋಬರ್ 17ರಂದು ಹಣ ಕೊಡುವುದಾಗಿ ಹೇಳಿ ರಾಜ್ಕುಮಾರ್ ದೇವರಾಜ್ ಅವರನ್ನ ಕಾರಿನಲ್ಲಿ ಕರೆದೊಯ್ದು ಗೌರಿಬಿದನೂರು ಸಮೀಪ ಹಗ್ಗದಿಂದ ಕುತ್ತಿಗೆಗೆ ಬಿಗಿದು ಸಾಯಿಸಿದ್ದಾರೆ. ನಂತರ ನಾರಾಯಣ ಇನ್ಫೋಸಿಟಿಯಲ್ಲಿ ಸಿದ್ಧಪಡಿಸಿದ್ದ ಗುಂಡಿಯಲ್ಲಿ ಶವ ಹಾಕಿ ಮುಚ್ಚಲಾಗಿತ್ತು. ಇಷ್ಟಾದರೂ ಸಮಾಧಾನವಾಗದ ಕೊಲೆ ಪತಾಕಿ ರಾಜ್ಕುಮಾರ್ ದೇವರಾಜ್ ಶವವನ್ನ ಗುಂಡಿಯಿಂದ ಹೊರತೆಗೆದು ಗ್ಯಾರೇಜ್ನಿಂದ ತಂದಿದ್ದ ಮೆಟಲ್ ಡ್ರಮ್ನಲ್ಲಿ ಹಾಕಿ ಪೆಟ್ರೋಲ್ ಸುರಿದು ಸುಟ್ಟು ವಿಕೃತಿ ಮೆರೆದಿದ್ದಾನೆ. ಸುಟ್ಟ ನಂತರ ಬೂದಿ ಮತ್ತು ಅಸ್ಥಿ ಪಂಜರವನ್ನು ತಾಲೂಕಿನ ಮಧುರೆ ಕೆರೆಯಲ್ಲಿ ಬಿಸಾಡಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಈ ಕುರಿತು ಮೃತ ದೇವರಾಜ್ ಸಹೋದರನ ಮಗ ಮೋಹನ್ ಕುಮಾರ್ ಮಾತನಾಡಿ, ಹಣ ಕೊಡುವುದಾಗಿ ಹೇಳಿ ಕರೆಸಿಕೊಂಡ ರಾಜ್ಕುಮಾರ್ ತಮ್ಮ ಚಿಕ್ಕಪ್ಪ ದೇವರಾಜ್ ಅವರನ್ನ ಕೊಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ವ್ಯವಹಾರಿಕವಾಗಿ ಆತ್ಮೀಯರಾಗಿದ್ದ ರಾಜ್ಕುಮಾರ್ ಹಣದ ವ್ಯವಹಾರವನ್ನು ನಿರಂತರವಾಗಿ ಮಾಡುತ್ತಿದ್ದರು. ಹಣ ನೀಡುವುದಾಗಿ ಕರೆದು ಈ ಕೃತ್ಯಕ್ಕೆ ಎಸಗಿದ್ದಾರೆ. ದೂರು ಕೊಟ್ಟ ದಿನದಿಂದಲೇ ದಾರಿ ತಪ್ಪಿಸುವ ಪ್ರಯತ್ನ ಹಲವು ಬಾರಿ ಮಾಡಿದರು. ಆದರೆ ಅವರ ಮೇಲಿದ್ದ ವಿಶ್ವಾಸದಿಂದ ನಮಗೆ ಅವರೇ ಹಂತಕರು ಎಂದು ಅರಿಯಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದ್ದಾರೆ.
ಇವರು ಇಲ್ಲಿನ ಇದು ಅಂಗಡಿಯಿಂದ ಹೋಗಿದ್ದಾರೆ ದೇವರಾಜ್ ಅವರು.
ಯಾರು? ದೇವರಾಜ್.
ಇವರು ಏನೋ ಚೀಟಿ ಕಾಸು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡಿದ್ದಾರೆ. ಕರ್ಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ನೈಟೆಲ್ಲ ಬಂದಿಲ್ಲ.
ಯಾರು ಯಾರು?
ಇವರು ಕರ್ಸ್ಕೊಂಡಿರೋದು ರಾಜ್ಕುಮಾರ್ ಅನ್ನೋರು. ಕರ್ಸ್ಕೊಂಬಿಟ್ಟು ನೈಟ್ ಆದರೂ ಬಂದಿಲ್ಲ. ನಾವು ಫೋನ್ ಮಾಡಿರಿ, ಫೋನ್ ಸ್ವಿಚ್ ಆಫ್ ಬಂತು, ಎಲ್ಲ ರೀತಿಯೂ ಸ್ವಿಚ್ ಆಫ್ ಬಂತು. ಅದಕ್ಕೆ ಕೇಳಿಬಿಟ್ಟು ನಾವು ಅಲ್ಲೋಗಿ ವಿಚಾರಿಸಿದ್ರಿ, ಲಾಸ್ಟು ಡ್ರಾಪ್ ಹಾಕಿರೋದು ಇವರೇ ಅಂತ ನಮಗೆ ಗೊತ್ತಾಯಿತು. ಅವರೇ ಹೇಳಿದ್ರು, ನಾವು ಇಲ್ಲಿ ಬಿಟ್ರಿ, ಹಿಂಗೆ ತೊಗೊಂಬಂದುಬಿಟ್ರಿ, ಹಿಂಗೆ ಆಮೇಲೆ ತಿರ್ಗಿ ಎಲ್ಲೋ ಗೌರಿಬಿದ್ನೂರ್ಗೆ ಹೋಗ್ಬೇಕು ಅಂತ ಹೇಳಿದ್ರು, ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ತಿರ್ಗಾ ನಾವು 9 ಗಂಟೆಗೆ ಬಂದುಬಿಟ್ಟು ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಊರಲ್ಲಿ ಸುರೇಶ್ ಬಾಬು ಅಂತ ಹೇಳಿದ್ದಾರೆ, ಅವ್ರು ನಮ್ಮ ಕೈ ಕಂಪ್ಲೇಂಟ್ ಕೊಡ್ಸಿದ್ರು, ಈ ಥರ ಹಿಂಗೆ ಮಿಸ್ ಆಗಿದ್ದಾರೆ. ಆಮೇಲೆ ಪೊಲೀಸವ್ರು ಹೇಳಿದ್ರು, ಇನ್ನೂ ಒಂದು ಎಲ್ಲೋ ಹೋಗಿರ್ಬೋದು, ಇನ್ನೂ ಒಂದು 2-3 ದಿನ ಬಿಟ್ಟು ಕಂಪ್ಲೇಂಟ್ ಕೊಡ್ರಿ, ಇವಾಗ ಯಾಕೆ ಆ ಥರ ಬೀಳ್ತಾ ಇದ್ದೀರಾ ಅಂದರು. ಇಲ್ಲ ಸರ್, ಅವ್ರು ಯಾವತ್ತೂ ಅಷ್ಟೇ ಈ ವ್ಯವಹಾರ ಇಕ್ಕೊಂಡು ಇಷ್ಟು ದಿನ ಹೋಗಲ್ಲ, ಇಷ್ಟೊತ್ತು ಹೋಗೋದು ಇಲ್ಲ, ಏನಾನ ಇವು ಎಲ್ಲನೂ ಹೋಗಿದ್ರು ಯಾರಾದರೂ ಫೋನ್ ಮಾಡಿ ಆದರೂ ಹೋಗೋರು ಅಂತ ಹೇಳಿದ್ರು. ಅವಾಗ ನಮ್ಗೆ ಅದಕ್ಕೆ ಡೌಟ್ ಬಂತು, ಇಲ್ಲ ಸರ್ ಕಂಪ್ಲೇಂಟ್ ತೊಗೊಳ್ಳಿ, ಯಾಕಂದ್ರೆ ಅವ್ರು ಈ ವ್ಯವಹಾರ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ ಅಂತೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ರಿ. ಕಂಪ್ಲೇಂಟ್ ಕೊಟ್ಟ ದಿನ ಅವರೂ ಬಂದಿದ್ದರು, ರಾಜ್ಕುಮಾರ್ ಬಂದಿದ್ದರು. ಅವ್ರ ಹತ್ರನೂ ಇಂಥ ಜಾಗದಾಗ ಬಿಟ್ರಿ, ಹಿಂಗೆ ಬಿಟ್ರಿ ಅಂತ ಹೇಳಿದ್ರು. ಆಮೇಲೆ ನಮಗೂ ಮೈಂಡ್ ಡೈವರ್ಟ್ ಮಾಡೋಕೆ ಹೋದರು ಅವರು. ಹಿಂಗೆ ಯಾರೋ ಅದೇ ಸೇಟು ಅನ್ನೋರು ಜಾಸ್ತಿ ಇದಿತ್ತು, ಅವರೇ ಮಾಡಿಸಿರ್ಬೋದು ನೋಡಿರಿ, ನನಗೇನೋ ಡೌಟ್ ಐತೆ ಅಂತ ಹೇಳಿದ್ರು. ಅವ್ರು ಮಾಡಿಸಿದ್ರು. ಆಮೇಲೆ ತಿರ್ಗಿ ಅವ್ರ ಮೇಲೂ ಕಂಪ್ಲೇಂಟ್, ಡೌಟ್ ಯಾರ್ಯಾರವ್ರೆ ಅಂತ ಕೇಳಿದ್ರು. ಆಮೇಲೆ ಅವ್ರ ಮೇಲೂ ಡೌಟ್ ಇತ್ತು, ಕೊಟ್ವಿ. ಕೊಟ್ಟಾದಮೇಲೆ ತಿರ್ಗಾ ಒಂದು 4-5 ದಿವಸ ಬಂದಮೇಲೆ ತಿರ್ಗಾ ಎಲ್ಲಿ ಇನ್ನೂ ಸಿಕ್ಕಿಲ್ವಲ್ಲ, ಇನ್ನೂ ಸಿಕ್ಕಿಲ್ವಲ್ಲ ಅಂತ ಟೇಷನಾಗ ಕೇಳ್ತಾನೆ ಇದ್ರಿ. ಆಮೇಲೆ ಇವ್ರನ್ನೂ ರಾಜ್ಕುಮಾರ್ನು ಎನ್ಕ್ವೈರಿ ಮಾಡಿದ್ರು ಅವರು. ಆಮೇಲೆ ಒಂದು 5 ಡೇಸ್ ಆದಮೇಲೆ ಬಿಟ್ಟರು. ತಿರ್ಗಾ ಆಮೇಲೆ ಅವ್ರಿಗೇನೋ ಎಲ್ಲೋ ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರಿದ್ರು ಅಂತ ಹೇಳ್ಬಿಟ್ಟು ಆವತ್ತು ಒಂದು 15 ದಿವಸ ಪೊಲೀಸವ್ರು ಡಿಲೇ ಮಾಡಿದ್ರು. ಅಲ್ಲಿಂದ ಅಲ್ಲಿವರೆಗೂ ಗೊತ್ತಾಗಿದ್ದು. ಆಮೇಲೆ ಇಲ್ಲಿಂದ ಇವಾಗ ನಮಗೆ ಈ ಥರ.
ಮೃತ ದೇವರಾಜ್ ಅವರ ಪತ್ನಿ ಕಲಾವತಿ ಮಾತನಾಡಿ, ನಾನು ಬರುವುದಿಲ್ಲ ಎಂದು ಅವರು ಎಷ್ಟು ಬಾರಿ ಹೇಳಿದರೂ, ಬರಲು ಇಷ್ಟವಿಲ್ಲ ಎಂದರೂ ಬಿಡದೆ ಪದೇ ಪದೇ ಕರೆ ಮಾಡಿ ನೀವು ಬಂದರೆ ಚೀಟಿ ಹಣ ನೀಡುತ್ತೇನೆ ಎಂದು ರಾಜ್ಕುಮಾರ್ ಬಲವಂತವಾಗಿ ದೇವರಾಜ್ನನ್ನ ಕರೆದುಕೊಂಡು ಈ ಕೃತ್ಯ ಎಸಗಿದ್ದಾರೆ.
ಅದೇ ಅವ್ರು ಬಂದು ಮನೆ ಫೋನ್ ಮಾಡಿದ್ರು, ನಾನು ಬರಲ್ಲ ಅಂತಂದರು. ನೀವು ಬಂದ್ರೇ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ಅಷ್ಟು ಬೀಗ ಇಸ್ಕೊಂಡು ಸ್ಕೂಟ್ರ್ ಎತ್ಕೊಂಡು ಹೋಗಿದ್ದು ಅಷ್ಟೆ. ಬರಲ್ಲ ಅಂತ ಒಂದು ಸತಿ ಫೋನ್ ಎತ್ತಿಲ್ಲ. ಆಮೇಲೆ ಇನ್ನೂ ಒಂದು ಸತಿ ಹೇಳಿದ್ರು, ನೀನು ಬಂದ್ರೇ ದುಡ್ಡು ಕೊಡ್ತೀನಿ ಅಂತ. ಆವಾಗ ಇವ್ರು ಹೋಗಿದ್ದು.
ಕುಟುಂಬಸ್ಥರು ದೇವರಾಜ್ ಇಂದಲ್ಲ ನಾಳೆ ಬರುತ್ತಾನೆ ಎಂಬ ಆಶಾಭಾವನೆಯಿಂದ ಕಾಯುತ್ತಿದ್ದೆವು. ಆದರೆ ಇಂದು ಪೊಲೀಸರ ಬಳಿ ಆರೋಪಿಗಳು ದೇವರಾಜ್ ಅವರನ್ನು ಹತ್ಯೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ ಎಂದರು. Mahesh, CTV news, Doddaballapura.